ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಕೋಮಲ. ನೀವು ನೋಡ್ತಾ ಇದ್ದೀರಾ ನನ್ನ ಡೈಲಿ ವ್ಲಾಗ್ಸ್ಗಳನ್ನ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ನನ್ನ ಮುಂದೆ ಎಲ್ಲ ವ್ಲಾಗ್ಗಳಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಏನಿವತ್ತು ಉಂಡಿಗಳನ್ನ ಯಾಕೆ ನಿತ್ಯ ಅಲ್ಲೇ ಇಟ್ಟು ಪೂಜೆ ಮಾಡೋರು ಇವತ್ತು ಇಲ್ಲಿ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಹೌದು, ನಾನು ಎಲ್ಲ ವ್ಲಾಗ್ಗಳಲ್ಲೂ ನಿಮಗೆ ಹೇಳಿದ್ದೆ, ಮದುವೆ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವನ್ನ ಹೊಡಿತೀನಿ, ಅಂದರೆ ಹುಂಡಿ ಹೊಡಿತೀನಿ ಅಂತ. ಅದಕ್ಕೋಸ್ಕರ ನಾನಿವತ್ತು ನನ್ನ ಹುಂಡಿನ ಹೊಡೆಯೋಣ ಅಂತ ಹೇಳಿ ಪೂಜೆ ಮಾಡಿಬಿಟ್ಟು ಹೊಡೆಯೋಣ ಅಂತ ಹೇಳಿ ಕೊನೆಯದಾಗಿ ಹುಂಡಿಗಳಿಗೆ ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ಇದರಲ್ಲಿ ಎರಡು ಹುಂಡಿ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಹುಂಡಿ ಬಂದು ಬರೀ ಫೈವ್ ರುಪೀಸ್ ಕಾಯಿನ ಹಾಕಿದ್ದೀನಿ, ಅದಿನ್ನೂ ತುಂಬಿಲ್ಲ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಅದನ್ನು ಹೊಡೆಯೋದಿಲ್ಲ. ನೋಟ್ಗಳನ್ನ ಹಾಕಿರ್ತಕ್ಕಂಥ ಹುಂಡಿನ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪೂಜೆ ಮುಗಿಸಿದ್ದೀನಿ, ತಿಂಡಿನೆಲ್ಲ ಮುಗಿಸಿ ಹುಂಡಿನ ಹೊಡಿತೀನಿ. ನೋಡೋಣ ಎಷ್ಟು ಅಮೌಂಟ್ ಇತ್ತು. ನಾನು ಹಾಕಿರೋವಷ್ಟೇ ಅಮೌಂಟ್ ಇರುತ್ತೆ, ಆದರೂ ಕೂಡ ಹೆಚ್ಚಾಗಿ ಹಾಕಿರಲಿ ಅಂತ ಲಕ್ಷ್ಮೀ ದೇವಿನ ಬೇಡ್ಕೊಳ್ತಾ ನಾನು ಹುಂಡಿನ ಹೊಡಿತೀನಿ. ಬನ್ನಿ ಹೋಗಿ ಹುಂಡಿ ಹೊಡೆಯೋಣ, ನೋಡೋಣ ಎಷ್ಟಿರುತ್ತೆ ಅಂತ ನೀವು ಕೂಡ ಗೆಸ್ ಮಾಡಿ. ನಾನು ಎಷ್ಟೇ ಯಾವ ಥರದ ನೋಟ್ಗಳನ್ನೆಲ್ಲ ಹಾಕಿದ್ದೀನಿ ಅಂತ ಹುಂಡಿ ಹೊಡೆದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ತಿಂಡಿಗೆ ನಾನು ರಾಗಿ ರೊಟ್ಟಿ ಮತ್ತು ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಚಳಿ ಮೋಡ ಎಲ್ಲ ತುಂಬ ಜಾಸ್ತಿ ಇದೆ. ಈ ಟೈಮಲ್ಲಿ ಬಿಸಿ ಬಿಸಿ ರಾಗಿ ರೊಟ್ಟಿ ಕಾಯಿ ಚಟ್ನಿ ತಿಂದರೆ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಬರೋದ್ರೊಳಗೆ ನಾನು ತಿಂಡಿ ಎಲ್ಲ ರೆಡಿ ಮಾಡಿ, ನನ್ನ ಮಗನೂ ಕೂಡ ರೆಡಿ ಸ್ನಾನ ಮಾಡಿ ರೆಡಿ ಆದರೆ ಹುಂಡಿ ಹೊಡೆಯೋದಕ್ಕೆ ಟೈಮ್ ಸರಿಯಾಗುತ್ತೆ ಅಂತ ಅಂದ್ಕೊಂಡು ಬೇಗ ಬೇಗ ನಾನು ರೊಟ್ಟಿ ರೆಡಿ ಮಾಡ್ತಾಯಿದ್ದೀನಿ. ರೊಟ್ಟಿ ಎಲ್ಲ ಆದಮೇಲೆ ನಾನು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಯಾಕೆ ಅಂತಂದರೆ ನಾನು ಆ ಹಣನ ಎರಡು ವರ್ಷದಿಂದ ಸೇವ್ ಮಾಡಿರೋದು. ಎಷ್ಟಿರುತ್ತೋ ಅದರಲ್ಲಿ ನಾನು ಏನೋ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಷ್ಟು ಅಮೌಂಟ್ ಆಗುತ್ತೋ ಇಲ್ವೋ ಅನ್ನೋದು, ಮತ್ತು ತುಂಬ ಕಷ್ಟಪಟ್ಟು ನಾನು ಅದನ್ನು ಹಣನ ಸೇವ್ ಮಾಡಿರೋದು. ಅದಕ್ಕೋಸ್ಕರ ತುಂಬ ಖುಷಿನೂ ಆಗ್ತಾಯಿದೆ, ಹಾಗೆ ಸ್ವಲ್ಪ ಟೆನ್ಷನ್ ಕೂಡ ಆಗ್ತಾಯಿದೆ. ನೋಡೋಣ ಎಷ್ಟಿರುತ್ತೆ ಅಂತ ಹೇಳಿ. ಅದು ರಾತ್ರಿ ಸ್ವಲ್ಪ ಅನ್ನನೂ ಕೂಡ ಉಳಿದಿತ್ತು, ಅದನ್ನು ಕೂಡ ಒಗ್ಗರಣೆ ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಉಳಿದಿದ್ದ ಅನ್ನಕ್ಕೆ ಒಗ್ಗರಣೆ ಮಾಡೋದಂದರೆ ತುಂಬ ಚೆನ್ನಾಗಿರುತ್ತೆ. ಈ ಆಮೇಲೆ ರೊಟ್ಟಿನೂ ಕೂಡ ರೆಡಿ ಆಗ್ತಿದೆ. ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಅತ್ತೆಯೂರಲ್ಲಿ ಜಾತ್ರೆ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಹೋಗಬೇಕು. ಅವರು ಸಂಜೆ ಇರೋದು ಜಾತ್ರೆ, ಅವರು ಮಧ್ಯಾಹ್ನನೇ ಬಾ ಅಂತ ಕರೆದಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಒಂದು ಸಣ್ಣ ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹುಂಡಿನ ನಾನು ಇಲ್ಲೇ ಒಡೆಯೋಣ ಅಂತ ಹೇಳಿ ಎಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿದೆ. ಆದರೆ ನಮ್ಮ ಅಕ್ಕ ತಂಗಿದಿರೆಲ್ಲ ಅಲ್ಲೇ, ನಮ್ಮ ಅತ್ತೆಯವರು ಇಲ್ಲಿಂದ ಒಂದು ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟೇ, ಅಲ್ಲಿಗೆ ತಗೊಂಬ, ನಾವು ಎಲ್ಲ ಇರ್ತೀವಲ್ಲ ಅಲ್ಲೇ ಹೊಡೆದ್ರಾಗುತ್ತೆ ಅಂತ ಅಂದಿದ್ದಾರೆ. ಯಾಕೆ ಅಂತಂದ್ರೆ ನಾನು ಹುಂಡಿ ಹಾಕ್ದಾಗ ಶುರು ಮಾಡಿದ್ದೆಲ್ಲ ಅವ್ರಿಗೆ ಗೊತ್ತು. ಹಾಕ್ತಾ ಇರೋದ್ರಿಂದ ಏನಾದ್ರು ಜಿರಳೆ ಎಲ್ಲ ಸೇರ್ಕೊಂಡ್ಬಿಟ್ಟಿದಾವ, ಹೊಡಿಯೋಕಿಲ್ವಾ ಅಂತ ರೇಗಿಸ್ತಾ ಇದ್ರು. ಅದಕ್ಕೋಸ್ಕರ ಅವ್ರಿಗೂ ಕ್ಯೂರಿಯಾಸಿಟಿ, ಇವಳು ಎಷ್ಟು ಹಾಕಿದಾಳೆ ಹಣನ ದುಡ್ಡೆಲ್ಲವ ಅಂತ.
ಕಡಿಮೆ ಇದ್ರೂ ಆಡ್ಕೊಂತಾರೆ, ಜಾಸ್ತಿ ಇದ್ರೂ ಆಡ್ಕೊಂತಾರೆ. ಕಡಿಮೆ ಇದ್ರೆ ಇಷ್ಟು ಎರಡು ವರ್ಷದಿಂದ ಇಷ್ಟೇನ ಹಾಕಿದ್ದು ಅಂತಾರೆ, ಜಾಸ್ತಿ ಇದ್ರೆ ಏನು ಅವ್ರ ಮನೆಯವ್ರ ದುಡ್ಡನ್ನೆಲ್ಲ ತೆಗ್ದು ಇದಕ್ಕೆ ತುಂಬಿದ್ದಾಳೆ ಅಂತಲೂ ಅಂತಾರೆ. ಅದಕ್ಕೆ ಅಲ್ಲೇ ತಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ, ಮತ್ತೆ ಅವ್ರು ತಗೊಂಬ ಅಂತ ಬೇರೆ ಹೇಳ್ತಿದಾರಲ್ಲ. ನೋಡೋಣ, ನಮ್ಮ ಅತ್ತೆಯವ್ರಿಗೆ ಹೋಗಿ ನಾನು ಅಲ್ಲೇ ಹುಂಡಿ ಓಪನ್ ಮಾಡ್ತೀನಿ. ಮತ್ತೆ ಇನ್ನೊಂದು ಕೆಲಸ ಬೇರೆ ಇದೆ, ಅದೇನು ಅನ್ನೋದನ್ನ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಅಮ್ಮ ನಮ್ಮ ಅತ್ತೆಯವ್ರಿಗೆ ಹೋದ್ಮೇಲೆ ಏನೇನೆಲ್ಲ ಮಾಡಿದೆ ಅನ್ನೋದನ್ನ. ಇವಾಗ ರೊಟ್ಟಿ ಕೂಡ ರೆಡಿ ಆಯಿತು, ಒಗ್ಗರಣೆ ಕೂಡ ಆಯಿತು. ಬೇಗ ಬೇಗ ತಿಂದು ಇವಾಗ ಅಲ್ಲಿ ಹೊರಡೋಕೆ ಬೇರೆ ಟೈಮ್ ಆಗಿದೆ. ರೆಡಿಯಾಗಿ ನಮ್ಮ ಅತ್ತೆಯವ್ರೂರಲ್ಲಿ ಹೋದ್ಮೇಲೆ ಸಿಗ್ತೀನಿ. ಟೈಮ್ ಇದ್ದರೆ ಇಲ್ಲಿ ಯಾವ ಥರ ರೆಡಿಯಾಗಿ ಹೋಗ್ತಾ ಇದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ತಿಂಡಿ ಮುಗಿಸೋಣ ಫಸ್ಟ್.
ತಿಂಡಿನೆಲ್ಲ ಕೊಟ್ಟು ಮತ್ತು ನಾನು ಕೂಡ ತಿಂಡಿ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಈಚೆ ಬರೋದ್ರೊಳಗಡೆ ಆಲ್ರೆಡಿ ಟೈಮ್ ಬಂದು ಹತ್ತುವರೆ ಆಗಿತ್ತು. ನಾನು ಇವಾಗ ರೆಡಿಯಾಗೋಣ ಅಂತ ಹೋಗ್ತಾ ಇದ್ದೀನಿ. ಉಂಡಿನ ಎತ್ತಿಟ್ಕೊಂಬಿಡೋಣ ಮರ್ತೋದ್ರೆ ಅಂತ ಹೇಳಿ ಇವಾಗ ಬ್ಯಾಗ್ಗೆ ಉಂಡಿ ಇಟ್ಕೊಂಡು ನಾನು ಇವಾಗ ರೆಡಿಯಾಗಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಅತ್ತೆಯರೂರು ಇಲ್ಲಿಂದ ಒಂದೂವರೆ ಎರಡು ಕಿಲೋಮೀಟ್ರು ಅಷ್ಟೇ. ನಮ್ಮ ಅತ್ತೆಯವ್ರಿಗೆ ಹೋಗೋದು ಅಂತಂದರೆ ನನಗೆ ತುಂಬ ಖುಷಿ. ನಮ್ಮೂರಿಗೆ ಅಂದರೆ ತವ್ರ ಮನೆಗೆ ಯಾವ ರೀತಿ ಹೋಗ್ತೀವೋ ಅಷ್ಟೇ ಖುಷಿಯಾಗಿ ಅಷ್ಟೇ ಸಲಿಗೆಯಿಂದ ನಮ್ಮ ಅತ್ತೆಯವ್ರ ಮನೇಲೂ ಕೂಡ ನಾವೆಲ್ಲರೂ ಇರ್ತೀವಿ. ನಮ್ಮ ಅತ್ತೆ ಅಂದರೆ ನಮಗೆ ಸ್ವಲ್ಪ ಜಾಸ್ತಿ ಇಷ್ಟ ಅಂತಲೇ ಹೇಳ್ಬೋದು. ನಾವೆಲ್ಲ ಹೋದ್ವಿ, ಎಲ್ಲರೂ ಕೂಡ ನನ್ನ ಅಕ್ಕ ತಂಗಿದಿರು ಬಂದಿದ್ದರು. ನಾನು ಹೋಗೋದ್ರೊಳಗಡೆ ಅಲ್ಲೇ ಒಬ್ಬಟ್ಟಿಗೆಲ್ಲ ರೆಡಿನೂ ಕೂಡ ಆಗಿತ್ತು. ಒಬ್ಬಟ್ಟು ತಟ್ಟೋದು ಒಂದು ಕೆಲಸ ಇತ್ತು. ಒಬ್ಬಟ್ಟು ತಟ್ಟೋದು ಅಂತ ಅಂದರೆ ಜನಗಳೆಲ್ಲ ಅಂದರೆ ಜಾಸ್ತಿ ಜನ ಇದ್ರೇ ಈ ಕೆಲಸಗಳೆಲ್ಲ ಬೇಗ ಬೇಗ ಆಗೋದು. ನಾನು ಕೂಡ ಹೋಗಿ ಒಬ್ಬಟ್ಟೆಲ್ಲ ತಟ್ಟಿ ಎತ್ತಿಟ್ಟು ಹುಂಡಿ ಒಡೆಯೋದ್ರ ಬಗ್ಗೆ ಇಲ್ಲಿ ಮಾತಾಡ್ತಾ, ಹುಂಡಿ ಒಡೆದ ಮೇಲೆ ಏನು ಮಾಡ್ತೀಯ, ಅಮೌಂಟ ಎಷ್ಟಿರ್ಬೋದು ಅಂತೆಲ್ಲ ತಮಾಷೆ ಮಾಡ್ತಾಯಿದ್ರು. ಅದ್ರ ಬಗ್ಗೆನೇ ಮಾತಾಡ್ತಾ ಕೆಲಸ ಮಾಡಿದ್ದೇ ಗೊತ್ತಾಗಲಿಲ್ಲ. ಮತ್ತು ಅದರೊಳಗೂ ಅಕ್ಕ ತಂಗಿರು ಸೇರಿದ್ರಂತೂ ಕೆಲಸದ್ದು ಹೋಗೋದೇ ಗೊತ್ತಾಗಲ್ಲ ಅಂತಲೇ ಹೇಳ್ಬೋದು. ಇವಾಗ ಒಬ್ಬಟ್ಟೆಲ್ಲ ತೊಟ್ಟಿ ಎತ್ತಿಟ್ಟು ಎಲ್ಲರೂ ಕೂಡ ಟೆರೆಸ್ಗೆ ಹೋಗೋಣ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಯಾಕೆ ಅಂತಂದರೆ ಇಲ್ಲೆಲ್ಲ ಬೆಳಕು ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿ ನಾವೆಲ್ಲ ಟೆರೆಸ್ಗೆ ಹೋಗಿ ಉಂಡಿ ಹೊಡಿಯೋಣ ಅಂತ ಹೇಳಿ ಎಲ್ಲರೂ ಒಂದು ದೊಣ್ಣೆ ತಗೊಂಡು ಹೊಡಿಯೋಣ ಈ ರೀತಿ ಎಲ್ಲ ಕಮೆಂಟ್ಗಳನ್ನ ಮಾಡ್ತಾ ತಮಾಷೆ ಮಾಡ್ತಾ ಎಲ್ಲ ಒಬ್ಬಟ್ಟಿನ ಕೆಲಸನೂ ಕೂಡ ಹತ್ತತ್ರ ಬರ್ತಾ ಇತ್ತು. ಎಲ್ಲರೂ ಸೇರಿ ಟೆರೆಸ್ಗೆ ಹೋಗ್ತಾ ಇದ್ದೀವಿ. ನನ್ನಷ್ಟೇ ಕುತೂಹಲ ನಿಮಗೂ ಇದೆ ಅನ್ನೋದಾದರೆ ನೀವು ಕೂಡ ಈ ರೀತಿ ಹುಂಡಿಯಲ್ಲಿ ಹಣವನ್ನು ಸೇವಿಂಗ್ ಮಾಡಬೇಕು ಅಂತ ಅನಿಸಿದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ವಿಡಿಯೋನ ನೋಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನೀವು ಕೂಡ ಹಣನ ಸೇವ್ ಮಾಡಿ ಅಂತ ಹೇಳ್ತಾ ಬನ್ನಿ ನನ್ನ ಹುಂಡಿಲಿ ಎಷ್ಟು ಹಣ ಇದೆ ಅಂತ ಇವಾಗ ನೋಡೋಣ.
ನಾನು ಹೇಳಿದ್ದೆ ನಮ್ಮ ಅತ್ತೆಯವ್ರ ಮನೆ ಹತ್ರನೇ ನಾನು ಹುಂಡಿ ಹೊಡಿತೀನಿ ಅಂತ ಹೇಳಿ ಇವಾಗ ಹೊಡಿಯೋಣ ಅಂತ ಬಂದಿದ್ದೀವಿ. ಹೊಡಿಯೋದಕ್ಕೂ ಮುಂಚೆ ಇದರಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳಿ ನೋಡೋಣ, ಯಾರ್ಯಾರು ಅಂದಾಜಲ್ಲಿ ಹೇಳ್ತಾರೆ. ಇದ್ರಾಗೆಲ್ಲ ನಾನು ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ನೋಟೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾರ್ಯಾರು ಎಷ್ಟೆಷ್ಟು ಹೇಳ್ತಾರೆ, ಹತ್ರಕ್ಕೆ ಯಾರು ಹೇಳಿದ ದುಡ್ಡು ಇದ್ರಾಗ ಅಮೌಂಟಲ್ಲಿ ಕೌಂಟ್ ಆಗುತ್ತೆ ಅಂತ ಹೇಳಿ. ಫಸ್ಟ್ ನಮ್ಮನೆಯವ್ರಿಗೆ ಕೊಡ್ತೀನಿ, ಯಾಕೆಂದರೆ ಅವರು ಅಂದ್ಕೊಂಡಿದ್ದಾರೆ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಹಾಕಿದ್ದಾಳೆ ಅಂತ, ಹೊಡೆದಾಗ ಅವ್ರಿಗೆ ಆಶ್ಚರ್ಯ ಆಗ್ಬೋದು. ನಮ್ಮನೆಯವ್ರಿಗೆ ಕೊಡ್ತೀನಿ.
ಒಂದು ಇಪ್ಪತ್ತೈದು ಸಾವಿರ ಇರ್ಬೋದು.
ಎರಡರಿಂದಲ್ಲ?
ಎರಡರಿಂದ.
ಅಣ್ಣಪ್ಪನವ್ರಿಗೆ ಕೊಡ್ತೀನಿ ನೋಡಿ.
ಹೇಳು ಅಂದಾಜು ಹೇಳು.
ಎರಡರಿಂದ ಎಷ್ಟು ಅಮೌಂಟ್ ಐತೆ ಹೇಳು.
ಒಂದು ಹತ್ತು ಸಾವಿರ, ಒಂದು ಹತ್ತು ಹದಿನೈದು ಸಾವಿರ.
ಎರಡರಿಂದ ಹದಿನೈದು ಸಾವಿರ.
ಒಂದು ಇಪ್ಪತ್ತು ಸಾವಿರ ಇರ್ಬೋದು.
ಅತ್ತೆ ಇಪ್ಪತ್ತೆ.
ಒಂದು ಇಪ್ಪತ್ತೆರಡು ಸಾವಿರ.
ಓ, ಇಪ್ಪತ್ತೆರಡು ಸಾವಿರ. ಮೂವತ್ತು ಸಾವಿರ. ಮೂವತ್ತು ಸಾವಿರ. ಏನ್ ಶಿಲ್ಪ, ಐನೂರು ಐನೂರವೇ ಐತಿ, ಹೆಚ್ಚಾಗಿ ಐನೂರದೇ ಇರೋದು ಹೇಳಿದ್ದೀನಲ್ಲ. ಇಪ್ಪತ್ತೈದು ಸಾವಿರ. ಇಪ್ಪತ್ತೈದು ಸಾವಿರ. ಯಾರೋ ಇನ್ನೊಬ್ರು ಹೇಳವ್ರ ಇಪ್ಪತ್ತೈದು ನಮ್ಮನೆಯರಾ?
ಒಂದು ಮೂವತ್ತೈದು.
ಆ, ಮೂವತ್ತೈದು ಸಾವಿರ. ನಾನು ಅಂದಾಜು ಒಂದು ನಾನು ಹಾಕಿರೋಳಿಗೆ ಡೌಟ್ ಆಗಿದೆ. ಒಂದು ಅಂದಾಜು ಒಂದು ಮೂ ಮೂವತ್ತು ಇಪ್ಪತ್ತೆಂಟು ಮೂವತ್ತು ಅಂತ ಅನ್ಕೊಂತೀನಿ. ಆ, ಮೂವತ್ತು. ಇವಾಗ ಹರೀಶು ಬಾರಮ್ಮ, ಕುಡ್ಲು ಕೊಡತ್ತೆ. ಬಾರ್ ಹತ್ರಕ್ಕೆ.
ಹೋದ್ ಹೋದ್ ಬಿಡು.
ಅದ್ ನೋಡಿ.
ನಾನಾ?
ಹ್ಮ್, ಅದ್ ನೋಡಿ, ಎರಡು ಒಂದೇ ಸತಿ ಓಪನ್ ಮಾಡ.
ಕುಕ್ಕು ಕುಕ್ಕು ತುತಿ ತುತಿ ಕುಕ್ಕು ಹಂಗೆ ಪಾಪ ಹಂಗಲ್ಲ.
ಓ
ಸರಿಯಾಗಿ ಇಟ್ಕೊಂಡ್ರಲ್ಲ.
ಏ, ಸಾಕು ಬಿಡು.
ಸುರಿಯಮ್ಮ, ಅವನ್ಯಾರ ರಾತ್ರಿ ಹೊಡ್ಯಾಕ್ ತೋರಿಸ್ತಾ ಇದ್ರು ರೀಲ್ಸ್ ಇಟ್ಕೋಗಾನು.
ಒಂಥರ ಏನಿಲ್ಲ ಅಂತ
ನಾನು ಇಪ್ಪತ್ತು ಹೇಳಿದ್ದೀನಿ.
ಹೇಳಿಸ್ರಿ ಈಗ ಎಣ್ಸದ? ಎಣಿಸ್ರಿ ಎಲ್ಲ ಮಾಡು. ಈಗೆಲ್ಲ ಫಾಸ್ಟ್ ಫಾಸ್ಟ್ ಆಗಿ ಎಲ್ಲಾರು ಸೇರಿ ಎಣಿಸ್ತಾ ಇದೀವಿ.
ಅದು ಸರಿ ಇರುತ್ತೆ, ಅವ್ರಿಗೊಂದು ನೋಟ್ ಕೊಡ್ಬೇಕವ.
ಅದ್ರೊಳಗಿರೋದು. ಇಲ್ಲ, ಇಲ್ಲ, ಅದ್ರೊಳಗಿರೋ ನೋಟಲ್ಲಿ ಒಂದ್ ನೋಟ್ ಕೊಟ್ರು.
ಒಂದ್ ನೋಟ್ ಅಲ್ಲ, ಐನೂರು ನೋಟ್ ಕೊಡ್ಬೇಕು.
ಅಲ್ಲ, ಯಾರ್ ನೋಟ್ ಕಡಿಮೆ ಐತಾ ಆ ನೋಟ್ ಕೊಡೋದು.
ಒಬ್ರು ಎಣಿಸ್ತಿ ತಗೊಂಡು.
ಪಾಪನ್
ಜಾಸ್ತಿ ಆಕೈತಿ.
ಒಂದೇ ಸಲ ಹೇಳ್ಬೇಕಾಗಿರೋದು.
ಅದು ಅದು ಹಂಗೈತೆ ಅಂತ.
ನಲ್ವತ್ತೇ ಆಗ್ಲಿ ಬಿಡ್ರಿ, ಹೆಚ್ಚಾದ್ರೆ ಒಳ್ಳೇದಲ್ವಾ?
ಒಳ್ಳೇದಲ್ವಾ?
ಓ, ಸರಿಯಾಗಿ ಐತಿ. ಐವತ್ತು ಐವತ್ತು ನೋಡ್ತೈತೆ.
ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು.
ಎಲ್ಲಾರ್ನು ಮೀರಿ.
ಇನ್ನೂರ ಇದಾವೆ.
ಹ್ಞೂ, ಮೂವತ್ತೈದು ನಲ್ವತ್ತು ನೋಡ್ತೈತೆ ಹೇಳು.
ಹ್ಞೂ ಇಲ್ಲ ಕಣ, ನಾನು ಸೇವ್
ಹೇಳಮ್ಮ.
ಅಲ್ಲ, ಐನೂರ ಒಂದಕ್ಕಿಟ್ರಿ, ಇನ್ನೂರ
ಮಾಡಿರೋದು ಸುಮ್ಮನೆ.
ಇನ್ನು ಇನ್ನೂರ ಒಂತಕ್ಕೆ
ಒಂದಕ್ಕಿಟ್ರಿ.
ಎಣ್ಸು ರಿಷು, ನೀನೇ ಎಣ್ಸದ.
ನೂರು ರೂಪಾಯಿ ಇದೆ.
ಒಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು,
ಎರಡು ಉಂಡಿ ಇಕ್ಕಿ, ನೀನೊಂದು ಉಂಡಿ, ನಿಮ್ಮ ಅಮ್ಮಂಗೊಂದು ಉಂಡಿ ಅಂತ ಯಾಕೆ ದಿನ ಐವತ್ತು ಐವತ್ತು ರೂಪಾಯಿ ಹಾಕ್ತೀರಾ?
ಹಂಗೆಲ್ಲ ಕೊಡಂಗಿಲ್ಲ ಜೀವ.
ಇಪ್ಪತ್ತು. ಅಲ್ಲಿಗೆ ಎರಡೆರಡು ನಾಲ್ಕು, ಇದು ನಾಲ್ಕು ಸಾವಿರ.
ಮೂರು ಸಾವಿರದ ಏಳ್ನೂರು.
ಮೂರು ಸಾವಿರ ನಾಲ್ಕು ಏಳು ಸಾವಿರದ ಏಳ್ನೂರು.
ಏ ಎಲ್ಲಪ್ಪ, ಅದು ಇಪ್ಪತ್ತೇಳುವರೆ,
ಇವೊಂದಿಸ್ ಇವೊಂದಿಸ್
ಟೂ ಹಂಡ್ರೆಡ್ ಇದು ಮೂರು ವರೆ ಮೂರು ಏಳ್ನೂರು.
ಇದು ನಾಲ್ಕು. ಹ್ಞೂ, ಇಪ್ಪತ್ನಾಲ್ಕು,
ಇಪ್ಪತ್ತೇಳು ಮೂವತ್ತೊಂದು ಆತಲ್ಲೇ.
ಹ್ಞೂ,
ಓನಮ್ಮ
ನಾಲ್ಕು ನಾಲ್ಕು ಇದ್ರೆ
ಮೂವತ್ತೊಂದು, ಮೂವತ್ತೈದು ಸಾವಿರ.
ಟ್ವೆಂಟಿ ರುಪೀಸ್.
ಹ್ಞೂ, ಇದು
ಹ್ಞೂ
ರೇಖಾಂತಿ ಇಲ್ಲೊಂದು ಟೂ ಹಂಡ್ರೆಡ್ ಐತೆ.
ನಾನು ಪಕ್ಕ ಹೇಳಿದ್ದು ಮೂವತ್ತೈದು.
ಹ್ಞೂ
ರೀಚ್ ಆಗಿದೆ, ಪರವಾಗಿಲ್ಲ. ಹತ್ತು, ಇಪ್ಪತ್ತು,
ಇನ್ನು ಕಾಯಿನ್ ಬೇರೆ ಇವೆ.
ನೋಡಿ, ಅಮೌಂಟು
ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು,
ಸರಿಯಾಗಿ ಹೊಡೆದಿದ್ದೀನಿ.
ಮೂವತ್ತೈದು ಸಾವಿರ ಇದೆ ದುಡ್ಡು.
ಎಪ್ಪತ್ತು. ಕರೆಕ್ಟಾಗಿ ಎಷ್ಟೈತೆ?
ಅದೊಂದು ಕರಿಕಾಯಿನ, ಅದು ಕರಿಕಾಯಿನ,
ಮೂವತ್ತೈದರಿಂದ
ಎಪ್ಪತ್ತು.
ಅದು
ಜಾಸ್ತಿನೇ ಇಲ್ಲ
ಹಾಂ.
ಕರಿಕಾಯಿನ ಐದು ರೂಪಾಯಿ ಇದೆಯಾ?
ಹಾಂ, ಎಪ್ಪತ್ತೈದು ರೂಪಾಯಿ.
ಎಲ್ಲ ಸೇರಿಸಿ ಮೂವತ್ತೈದರಿಂದ ನಲ್ವತ್ತು ಸಾವಿರ ಐತೆ. ಇವು ಅಮೌಂಟ್ ಏನು ಮಾಡ್ತೀನಿ ಅನ್ನೋದನ್ನ ನನ್ನ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟು ನಾನು ಹತ್ತತ್ರ ಎರಡು ವರ್ಷದಿಂದ ಸೇವ್ ಮಾಡಿದ್ದು. ಇನ್ನೊಂದು ಹುಂಡಿ ಇತ್ತು, ಅದು ಫೈವ್ ರುಪಿ ಕಾಯಿನ್ ಅಂತ, ಅದಿನ್ನೂ ತುಂಬಿರಲಿಲ್ಲ, ಅದಕ್ಕೋಸ್ಕರ ಹೊಡೆದಿಲ್ಲ. ಇವೆರಡು ಹುಂಡಿಯಿಂದ ಇಷ್ಟಿದೆ. ತುಂಬ ಖುಷಿ ಆಗ್ತಾ ಇದೆ ಈ ದುಡ್ಡು ಎಷ್ಟು ದಿವಸದಿಂದ ಸೇವ್ ಮಾಡಿದ್ದೆ ಅಂತ.
ಒಂದು ಮದುವೆಗೆ
ಏನು ಮಾಡ್ತೀನಿ ಅನ್ನೋದನ್ನು ಮುಂದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಗನ್ನಿಸ್ತು ನಾನು ಹುಂಡಿ ಹೊಡೆದಿದ್ದಂತ ನೀವೆಲ್ಲ ಕಮೆಂಟ್ ಮಾಡಿ.
ಇವೆಲ್ಲ ಸೊಟ್ಟ ಪಟ್ಟ ಹಂಗೇವೆ, ಯಾರ ಮಾಡ್ಕೆ ಮದುವೆದಾಗೆಲ್ಲ ಉಂಡ್ ಕಟ್ಟಿಗೆ.
ಹಾಂ, ಫೋಟೋ ಹಲೋ
ನಾನು ಕುಡಿತೀನಿ.
ಅಲ್ಲ, ಒಂದು ಇರುತ್ತೆ, ಏನಕ್ಕಾದ್ರೂ ಎಮರ್ಜೆನ್ಸಿಯಿಂದ ಬೇಕಾಗುತ್ತೆ ಅಲ್ಲಿ ಇದು.
ಫೋಟೋ ತೆಗಿ ಪಪ್ಪ.
ನಾವೆಲ್ಲ ಮಾತಾಡ್ತಾ ಈ ರೀತಿ ಹುಂಡಿನ ಒಡೆಯೋದ್ರೊಳಗೆ ಟೈಮ್ ಆಗ್ತಾಯಿತ್ತು. ನೆಂಟರೆಲ್ಲ ಬರ್ತಾಯಿದ್ರು. ಅದರಿಂದ ಅಡುಗೆ ಕೆಲಸ ಇನ್ನೂ ಸ್ವಲ್ಪ ಬಾಕಿ ಇತ್ತು. ಬೋಂಡ ಹಾಕಿರಲಿಲ್ಲ, ಈ ರೀತಿ ರೆಡಿ ಮಾಡಿರಲಿಲ್ಲ. ಊಟಕ್ಕೂ ಕೂಡ ಟೈಮ್ ಆಗುತ್ತೆ ಅಂತೇಳಿ ಬೇಗ ಬೇಗ ಬಂದು ಎಲ್ಲದನ್ನು ರೆಡಿ ಮಾಡಿದ್ವಿ. ಊಟದ ಸಮಯನೂ ಆಯಿತು. ಎಲ್ರಿಗೂ ಕೂಡ ಊಟನೂ ಕೂಡ ಬಡಿಸಿದ್ವಿ. ಇದು ಜಾತ್ರೆ ಆಗಿರೋದ್ರಿಂದ ಊರೊಳಗಡೆ ದೇವ್ರು ನೋಡೋದಕ್ಕೂ ಕೂಡ ಹೋಗಬೇಕಿತ್ತು. ಅದಕ್ಕೋಸ್ಕರ ನಾವು ಕೂಡ ಬೇಗ ಬೇಗ ಊಟ ಮುಗಿಸಿ ಹೋಗೋಣ ಅಂತೇಳಿ ಎಲ್ಲರಿಗೂ ಊಟ ಬಡಿಸಿದ ಮೇಲೆ ನಾವೆಲ್ಲರೂ ಕೂಡ ಕೂತು ಊಟನೂ ಕೂಡ ಮಾಡಿದ್ವಿ. ಈ ವ್ಲಾಗ್ ಇನ್ನೇನು ಮುಗಿತಾ ಬರ್ತಾಯಿದೆ. ನಾನು ಜಾತ್ರೆಯಲ್ಲಿ ಯಾವುದೇ ರೀತಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಮಳೆ ಬೇರೆ ಇತ್ತು. ಅದರಿಂದ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹೇಗನ್ನಿಸ್ತು ನನ್ನ ಹುಂಡಿಯಲ್ಲಿ ಇರ್ತಕ್ಕಂಥ ಹಣ? ನನಗೆ ತುಂಬ ಖುಷಿಯಾಯಿತು. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.